ಹೆಣ್ಣು ಮಕ್ಕಳಲ್ಲಿ ಇರ್ತಕ್ಕಂತ ತಪ್ಪು ಕಲ್ಪನೆಗಳು. ಸೊ ಆಲ್ಮೋಸ್ಟ್ ಈ ಒಂದು ಮೂರು ತಪ್ಪು ಕಲ್ಪನೆ ಅಂತೂ ಇದ್ದೇ ಇರತ್ತೆ. ಸೊ ಏನು ಅಂತ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಫಸ್ಟ್ ಟೈಮ್ ನಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಅಂಡ್ ವಿಡಿಯೋ ನೋಡಿದ್ಮೇಲೆ ಎಸ್ ಪಾಯಿಂಟ್ is exactly ಅಂತ ಅನ್ಸಿದ್ರೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ನೋಡೋಣ, ಹೆಣ್ಮಕ್ಳಲ್ಲಿ ಏನ್ ತಪ್ಪು ಕಲ್ಪನೆಗಳು ಇರತ್ತೆ ಅಂತ ಹೇಳಿ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸಮಾಜ ಏನ್ ಹೇಳುತ್ತೆ ಅನ್ನೋದು ಅವ್ರ ಮೈಂಡ್ ಅಲ್ಲಿ ಅದು ಯಾವತ್ತೂ ಕೊರಗ್ತಾ ಇರುತ್ತೆ. ಯಾವ್ದೋ ಒಂದು ವಿಚಾರ ತಗೊಳ್ಳಿ ನೀವು, ಆಲ್ಮೋಸ್ಟ್ ಅವ್ರು ಥಿಂಕ್ ಮಾಡೋದೇ ಸಮಾಜ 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 ಸಮಾಜ. ಥಿಂಕ್ ಮಾಡಬಾರ್ದು ಅಂತಲ್ಲ ನನ್ ಪ್ರಶ್ನೆ, ಆದ್ರೆ ಕೆಲವೊಂದಿಷ್ಟಕ್ಕೆ ಆಕ್ಚುಲಿ ಥಿಂಕ್ ಮಾಡ್ಲೇಬಾರ್ದು. ಆ ವಿಚಾರಕ್ಕೂ ಸಮಾಜ ಏನ್ ಥಿಂಕ್ ಮಾಡುತ್ತೆ, ಸಮಾಜ ಏನ್ ಹೇಳುತ್ತೆ ಇದ್ರ ಬಗ್ಗೆ. ಅದಕ್ಕೆ ನಾನು ಹೇಳ್ತೀನಿ ನೋಡಿ, ಸಮಾಜ ಎಂದಿಗೂ ತೀರ್ಪು ಕೊಡ್ತಾನೆ ಇದೆ ನೋಡಿ. ಯಾವತ್ತಿಗೂ ಸಮಾಜ ನೀವು ಒಳ್ಳೆಯವರಾಗಿರಿ ಕೆಟ್ಟವರಾಗಿರಿ ಅಥವಾ ಕೆಟ್ಟ ಕೆಲಸ ಮಾಡಿ ಒಳ್ಳೆ ಕೆಲಸ ಮಾಡಿ, ನಿಮಗೆ ಅವರು ಕಮೆಂಟ್ ಮಾಡದೆ ಅಂತೂ ಇರಕ್ ಸಾಧ್ಯನೇ ಇಲ್ಲ. ಕಮೆಂಟ್ ಮಾಡಕ್ಕೆ ಇರೋ ಸಮಾಜ ಕಮೆಂಟ್ ಮಾಡೇ ಮಾಡ್ತಾರೆ. ಸೊ ಹಂಗೆ ನೀವು ಎಲ್ಲದಕ್ಕೂ ಸಮಾಜದ ಮೇಲೇನೆ ಡಿಪೆಂಡ್ ಆಗ್ಬಿಟ್ರೆ ಅಥವಾ ಹಿಂಗ್ ಡಿಪೆಂಡ್ ಅನ್ನೋದಕ್ಕಿಂತ ಭಯ ಪಡ್ತಾ ಇದ್ರೆ ಅಥವಾ ಸಮಾಜ ಏನ್ ಹೇಳುತ್ತೆ ಅಂತ ನೋಡ್ತಾ ಇದ್ರೆ, ಇಲ್ಲಿ ನಿಮ್ಗೆ ನಿಮ್ಮ ಜೀವನದ ಮಾಲೀಕರು ನೀವು ಆಗಿರೋದ್ರಿಂದ ಸಮಾಜ ಅಂತ ನೀವು ಎಲ್ಲಾನು ಫೋಕಸ್ ಮಾಡಿದ್ರೆ ಇಲ್ಲಿ ನಿಮ್ಮ ಜೀವನದ ಮಾಲೀಕ ಸಮಾಜನ ಅಥವಾ ನೀವ, ಕನ್ಫ್ಯೂಷನ್ ಸ್ಟಾರ್ಟ್ ಆಗತ್ತೆ. ಇರ್ಬೇಕು ನಿಜ, ನಾವು ಅದ್ರ ಸುತ್ತ ಬದುಕ್ತಾ ಇದೀವಿ. ಕೆಲವೊಂದಿಷ್ಟು ಖುಷಿಯಾಗಿರ್ಬೇಕು ಅಂದ್ರೆ ಎಲ್ಲದಕ್ಕೂ ಸಮಾಜ ಏನ್ ಹೇಳುತ್ತೆ ಅಂತ ಹೇಳಿದ್ರೆ ನೆಗೆಟಿವಿಟಿ ಸ್ಟಾರ್ಟ್ ಆಗತ್ತೆ. ಕರೆಕ್ಟ್. ಎಷ್ಟೋ ಹೆಣ್ಮಕ್ಳು ಇದೆ, ಎಲ್ಲ ಒಂದ್ ಒಳ್ಳೆ ಬಟ್ಟೆ ಹಾಕ್ಬೇಕಾ, ಅಯ್ಯೋ ಏನ್ ಹೇಳ್ತಾರೆ ಅನ್ನೋ ಜನ, ಅದು ಯಾರ್ದಾರೊಟ್ಟಿಗೆ ಮಾತಾಡ್ಬೇಕಾ, ಏನ್ ಹೇಳ್ತಾರೋ ಜನ, ಸಿನಿಮಾ ಥಿಯೇಟರ್ಗೆ ಹೋಗ್ಬೇಕಾ, ಅಯ್ಯೋ ಏನ್ ಹೇಳ್ತಾರೋ ಜನ. ಸೊ ಈ ನೆಗೆಟಿವಿಟಿ ಒಳಗಡೆನೇ ಇದೆ. ನೀವು ತಪ್ಪು ಮಾಡ್ತಿಲ್ಲ ಅಂದ್ಮೇಲೆ ತಲೆ ಕೆಡಿಸ್ಕೋಬೇಡಿ. ಜನ ಯಾವತ್ತು ಮಾತಾಡೇ ಮಾತಾಡ್ತಾರೆ, ಒಳ್ಳೇದಕ್ಕೂ ಮಾತಾಡ್ತಾರೆ, ಕೆಟ್ಟದಕ್ಕೂ ಮಾತಾಡ್ತಾರೆ. 99% ಕೆಟ್ಟದಕ್ಕೆ ಇರೋದು ಸಮಾಜ ಮಾತಾಡೋದು. ನಿಮ್ ಲೈಫ್ ನೀವು ಲೀಡ್ ಮಾಡ್ತಿದ್ದೀರಾ, ಅನ್ಯಾಯ ಯಾರಿಗೂ ಮಾಡ್ತಿಲ್ಲ, ದ್ರೋಹ ಯಾರಿಗೂ ಮಾಡ್ತಾ ಇಲ್ಲ, ನೀವು ದುಡ್ದಿದ್ರಲ್ಲಿ ತಿಂತಾ ಇದ್ದೀರಿ, ಕೆಟ್ಟ ಕೆಲಸ ಅಂತೂ ಮಾಡ್ತಿಲ್ಲ, ಆತ್ಮಸಾಕ್ಷಿ ಮೆಚ್ಚದೆ ಇರುವಂತ ಕೆಲಸನೂ ಮಾಡ್ತಿಲ್ಲ ಅಂದ್ಮೇಲೆ so then why you are tension about society? ಒಳ್ಳೆ ತರನೇ ಬದುಕ್ತಿದ್ರಿ, ಬಟ್ ಸ್ಟಿಲ್ ಒಳಗಡೆ ಒಂದು ಫೀಲ್ ಇರುತ್ತೆ, ಸಮಾಜ ಏನ್ ಹೇಳುತ್ತೋ ಏನೋ. ಕರೆಕ್ಟ್ ನೋಡಿ, ನಿಮ್ಮ ಸಂತೋಷ ತುಂಬಾ ಮುಖ್ಯ, ಅಂಡ್ ನಿಮ್ಮ ನಿರ್ಧಾರನೂ ಕೂಡ ಅಷ್ಟೇ ಮುಖ್ಯ. ನಿಮ್ಮ ಸಂತೋಷ ಅದನ್ನ ಕಾಪಾಡ್ಕೊಳ್ಳಿಕ್ಕೆ, ಸಂತೋಷನ ಅನುಭವಿಸ್ಲಿಕ್ಕೆ ನಿಮ್ಮ ನಿರ್ಧಾರ ತುಂಬಾ ಮುಖ್ಯ ಇರುತ್ತೆ. ಅಲ್ಟಿಮೇಟ್ಲಿ ಏನ್ ಯೋಚನೆ ಮಾಡ್ತೀರಿ, ಯೋಚನೆ ಮಾಡೋದ್ ಪ್ರಕಾರ ನಡ್ಕೊಳ್ಬೇಕು ಅಥವಾ ನಡ್ಕೋತಾ ಇದ್ದೀನಿ ಅಂತ ಹೇಳಿದ್ರೆ because of your decision. ನೀವು ಡಿಸಿಷನ್ ತಗೊಂಡಿದ್ದಕ್ಕೆ ನಡ್ಕೊಂಡಿರೋ ಮೊದಲನೇ ಟಿಪ್ಸ್ ಇದು. ಓಕೆ, ಸಾರಿ, ಮೊದಲನೇ ಟಿಪ್ಸ್ ಅನ್ನೋದಕ್ಕಿಂತ ಒಂದು ಇನ್ಫಾರ್ಮೇಶನ್, ಸಮಾಜ ಏನ್ ಹೇಳುತ್ತೆ ಅನ್ನೋದಕ್ಕೆ. ನೆಕ್ಸ್ಟ್ ಎರಡನೇ ತಪ್ಪು ಕಲ್ಪನೆ ಏನಿರುತ್ತೆ ಅಂದ್ರೆ, ಮದುವೆ ಆದ್ಮೇಲೆ ನನ್ನ ಜೀವನ ಮುಗೀತು. ಎಷ್ಟೋ ಹೆಣ್ಮಕ್ಳಲ್ಲಿ ಒಂದು I think 85 to 90% ladies ಹತ್ರ ಇದೆ, ಮದುವೆ ಆದ್ಮೇಲೆ ಜೀವನನೇ ಮುಗ್ದೋಯ್ತು ಅಂತ. ಬಟ್ ಮದುವೆ ಅನ್ನೋದು it's A ಹೊಸ ಚಾಪ್ಟರ್ ಲೈಫ್ ಅಲ್ಲಿ. ಇಲ್ಲಿ ತನಕ ಒಬ್ಬಂಟಿ ಇದ್ರಿ, ಇನ್ಯಾರೋ ಎಕ್ಸ್ಟ್ರಾರ್ಡಿನರಿ ಪರ್ಸನ್ ಅಥವಾ ಅನ್ಎಕ್ಸ್ಟ್ರಾರ್ಡಿನರಿ ಪರ್ಸನ್ ಯಾರೋ ಬರ್ತಾರೆ ಲೈಫ್ ಅಲ್ಲಿ, ಅದೊಂದು ಹೊಸ ಚಾಲೆಂಜಸ್ ಲೈಫ್ ಅಲ್ಲಿ. ಕರೆಕ್ಟ್. ಜೀವನ ಮುಗಿದೋಗಿಲ್ಲ, ಅಲ್ಲಿಂದ ಒಂದು ಹೊಸ ಕತೆ ಶುರು ಆಗತ್ತೆ, ಅಲ್ಲಿಂದ ಒಂದು ಹೊಸ ಗುರಿ ಶುರು ಆಗತ್ತೆ, ಅಲ್ಲಿಂದ ಒಂದು ಹೊಸ ಕನಸು ಗುರಿ ಶುರು ಆಗತ್ತೆ. ಅದನ್ನ ಆ ತರ ಥಿಂಕ್ ಮಾಡ್ಬೇಕು. ಬಟ್ ಎಷ್ಟೋ ಜನ ಹೆಣ್ಮಕ್ಳು ಏನೋ ಮದ್ವೆ ಆದ್ರೆ ಮುಗ್ದ ಹೋಯ್ತು ಫ್ರೀಡಮ್, ಸೊ ಈ ತರದ ಕುಟುಂಬ ಮತ್ತೆ ನಿಮ್ಮ ವೈಯಕ್ತಿಕ ಗುರಿ ಎರಡನ್ನೂ ಕೂಡ ಸಮತೋಲನ ಬ್ಯಾಲೆನ್ಸ್ ಮಾಡೋದನ್ನ ಕಲಿಬೇಕು. ಮದುವೆ ಆಗಿದ ತಕ್ಷಣ ಲೈಫೇ ಮುಗಿದೋಯ್ತು ಅಂತ ಅನ್ಕೊಳ್ಳೋ ತಪ್ಪಾಗತ್ತೆ. ಓಕೆ, ಲೈಫ್ ಮುಗಿಯೋದು ಯಾವಾಗ ಅಂತ ಹೇಳಿದ್ರೆ ನಾವು ಉಸಿರು ನಿಲ್ಲಿಸಿದಾಗ ನಮ್ ಲೈಫ್ ಮುಗಿದು ಹೋಗುತ್ತೆ. ಮದುವೆ ಆದವ್ರು ಎಲ್ಲಾರು ಹಾಗಿದ್ದಾರೆ ಇವತ್ತು? ಇಲ್ಲ. ಅಟ್ಲೀಸ್ಟ್ 5 to 10% ಜನ ಚೆನ್ನಾಗಿದ್ದಾರೆ ತಾನೆ. ಅವ್ರು ನೋಡ್ಬಿಟ್ಟಾರೆ, ಅವ್ರು ಯಾಕೆ ಚೆನ್ನಾಗಿದ್ದಾರೆ ನೋಡಿದಾಗ ಗೊತ್ತಾಗತ್ತೆ. ಅವ್ರು ಕೆಲವೊಂದಿಷ್ಟು ಫಾಲೋ ಮಾಡಿರ್ತಾರೆ ಲೈಫಲ್ಲಿ, ಹಂಗೆ ಇರ್ಬೇಕು, ಈ ತರ ಇರ್ಬೇಕು ಅಂತ. ನಾವಾಗ ಹಂಗಿಲ್ಲ ಅದಕ್ಕೆ. ಅಂಡ್ ಒಂದ್ ಕಡೆ ಹಸ್ಬೆಂಡ್ ಕರೆಕ್ಟ್ ಇರಲ್ಲ, ಇಲ್ಲೊಂದ್ ಕಡೆ ನೀವು ಕರೆಕ್ಟ್ ಆಗಿರಲ್ಲ, ಅಥವಾ ಸಮಾಜ ನೀವು ಇಬ್ರು ಕರೆಕ್ಟ್ ಆಗಿದ್ರು ಕೆಲವು ಸಿಚುವೇಶನ್ ಕರೆಕ್ಟ್ ಇರಲ್ಲ, ಈ ತರದೇನೋ ಬಂದಿರುತ್ತೆ ಲೈಫಲ್ಲಿ. ಬಟ್ ಹಂಗಂದ್ರೆ ನಾ ಯಾರಿಗೂ ಇಲ್ಲಿ ಹಸ್ಬೆಂಡೇ ಸರಿ ಇಲ್ಲ ಅಥವಾ ನೀವೇ ಸರಿ ಇಲ್ಲ, ಸಿಚುವೇಶನ್ ಆತರ ಬಂದು ಬಂದು ಹೋಗುತ್ತೆ. ಯಾರ ಪರ ಮಾತಾಡ್ದಿಲ್ಲ, ಬಟ್ ಹೆಣ್ಮಕ್ಳ ಮೈಂಡ್ ಅಲ್ಲಿ ಥಾಟ್ ಇರುತ್ತೆ. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ನಾವು ಚೆನ್ನಾಗಿರೋದ್ರಿಂದ ನೋಡೋಕೆ ಎಲ್ಲಾರು ಪ್ರೀತಿ ಮಾಡ್ತಾರೆ. ಇದೊಂದು ತಪ್ಪು ಕಲ್ಪನೆ ಇದೆ ಹೆಣ್ಮಕ್ಳಲ್ಲಿ. ನೋಡಿ, ತುಂಬಾ ಸುಂದರವಾಗಿರ್ತಕ್ಕಂಥ ಹುಚ್ಚಿನ ಯಾರು ಕೂಡ ಮದ್ವೆ ಆಗಿ ಇಷ್ಟಪಡಲ್ಲ, ನೆನ್ಪಿರ್ಲಿ. ಅಥವಾ ತುಂಬಾ ಸುಂದರವಾಗಿರ್ತಕ್ಕಂಥ ಒಂದು ಹುಡುಗಿ ನೀವಾಗಿದ್ರೆ ನಿಮ್ಮಲ್ಲಿ ನಡತೆ ಸರಿ ಇಲ್ಲ, ನಿಮ್ಮ ಗುಣ ಸರಿ ಇಲ್ಲ, ನಿಮ್ಮ ಬುದ್ಧಿ ಸರಿ ಇಲ್ಲ ಅಂದ್ರೆ ಯಾರು ನಿಮ್ಮನ್ನ ಇಷ್ಟಪಡ್ತಾರೆ ಹೇಳಿ ನೋಡೋಣ. ಇಲ್ಲಿ ಚಂದ ಮ್ಯಾಟರ್ ಆಗಲ್ಲ. ಇಲ್ಲಿ ಏನ್ ಮ್ಯಾಟರ್ ಆಗತ್ತೆ ಅಂತ ಹೇಳಿದ್ರೆ ನಿಮ್ಮ ನಡತೆ ಅಂದ್ರೆ ನಡವಳಿಕೆ, ನಿಮ್ಮ ಬುದ್ಧಿ, ನಿಮ್ಮ ಗುಣ, ನಿಮ್ಮ ಹೃದಯ ಶ್ರೀಮಂತಿಕೆ, ಇದು ಮ್ಯಾಟರ್ ಆಗತ್ತೆ. ಅದ್ರೊಟ್ಟಿಗೆ ಇದು ಮ್ಯಾಟರ್ ಆಗತ್ತೆ. ಕರೆಕ್ಟ್? ಈಗ ಹೊಟ್ಟೆ ಸಾರಿ ಪ್ಲೇಟ್ ತುಂಬಾ ಅನ್ನ ಇಟ್ಬಿಟ್ಟು ಎರಡೂ ಕೈ ಕತ್ತರಿಸ್ಬಿಟ್ಟು ಊಟ ಮಾಡೋ ಅಂದ್ರೆ ಅವನಿಗೆ ಕಷ್ಟ ಆಗಲ್ವಾ? ಆಸ್ it is. ಹಂಗೆ ನೀವು ಚೆನ್ನಾಗಿರೋದಕ್ಕಿಂತ ಮೇಜರ್ ಆಗಿ ನಡವಳಿಕೆ ಮುಖ್ಯ ಆಗತ್ತೆ, ನಡತೆ ಮುಖ್ಯ ಆಗತ್ತೆ. ಅದರೊಟ್ಟಿಗೆ ಬಾಹ್ಯ ಸೌಂದರ್ಯಕ್ಕಿಂತ ಒಳಗಿನ ವ್ಯಕ್ತಿತ್ವ ಅದು ತುಂಬಾ ಮುಖ್ಯ ಆಗತ್ತೆ. ಸೊ ಈ ಮೂರು ತಪ್ಪು ಕಲ್ಪನೆ ಏನಿದೆಯಲ್ಲ, ಸರ್ವೇ ಸಾಮಾನ್ಯವಾಗಿ ಹೆಣ್ಮಕ್ಳಲ್ಲಿ ಬರುತ್ತೆ ಕೆಲವರಲ್ಲಿ, ಎಲ್ಲರಿಗೂ ಅಂತ ಹೇಳ್ತಿಲ್ಲ, ಬಟ್ ಯಾರಿಗೆ ಆತರ ಮೈಂಡ್ ಇದೆಯೋ ಇವತ್ತಿನ ವಿಡಿಯೋ ನೋಡಿ ಸ್ವಲ್ಪ ಓಪನ್ ಅಪ್ ಆಗ್ಬೋದು ಅವ್ರ ಥಾಟ್ ಪ್ರೊಸೆಸ್ ಅಂತ ನನ್ನ ಅನಿಸಿಕೆ. ಏನನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ಒನ್ ಮೋರ್ ಏನಂದ್ರೆ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ತೆ.